ನಮಸ್ಕಾರ. ಇವತ್ತಿನ ವ್ಲಾಗಲ್ಲಿ ಕುಬೇರ ಯಂತ್ರ ಪೂಜೆಯ ಪೂರ್ಣ ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ವಿಡಿಯೋನ ನಿಮ್ಮ ಸ್ನೇಹಿತರೊಂದಿಗೆ ಹಾಗೆ ಫ್ಯಾಮಿಲಿಯೊಂದಿಗೆ ಶೇರ್ ಮಾಡಿ. ಯಾಕಂತಂದರೆ ತುಂಬ ಸಿಂಪಲ್ ಆಗಿರ್ತಕ್ಕಂಥ, ತುಂಬ ಲಾಭದಾಯಕ ಪೂಜೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಬನ್ನಿ, ತಡ ಮಾಡೋದು ಬೇಡ, ಪೂಜೆ ಶುರು ಮಾಡೋಣ.
ಪೂಜೆ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನೋಡೋಣ. ಗಂಧಾಕ್ಷತೆ, ಗಂಧ, ಕುಂಕುಮ, ಅರಿಶಿಣ, ಕುಬೇರ ಯಂತ್ರವನ್ನು ಬಿಡಿಸೋದಕ್ಕೆ ರಂಗೋಲಿ ಹಿಟ್ಟು ಅಥವಾ ಅಕ್ಕಿ ಹಿಟ್ಟು, ನೈವೇದ್ಯಕ್ಕೆ ಸಕ್ಕರೆ, ಇಲ್ಲ ಅಂದರೆ ಯಾವುದಾದ್ರೂ ಹಣ್ಣುಗಳನ್ನು ಕೂಡ ನಾವು ಉಪಯೋಗಿಸ್ಬೋದು. ನಂತರ ಒಂದೊಂದು ರೂಪಾಯಿದು 9 ಕಾಯಿನ್ಗಳು. ಮತ್ತು ನಾನು ಒಂದು ಪೇಪರ್ನಲ್ಲಿ ಕುಬೇರ ಯಂತ್ರದ ಮಂತ್ರ ಮತ್ತು ಯಂತ್ರವನ್ನು ಬಿಡಿಸಿಟ್ಕೊಂಡಿದ್ದೀನಿ, ಅದನ್ನು ನಾನು ಮುಂದೆ ಹೇಳ್ತೀನಿ. ಪೂಜೆ ಮಾಡೋದಕ್ಕೆ ಒಂದೇ ಥರವಾಗಿರ್ತಕ್ಕಂಥ ಯಾವುದಾದ್ರೂ ಕೆಂಪು ಹೂಗಳು. ಈಗ ಪೂಜೆ ಹೇಗೆ ಮಾಡೋದು ಅಂತ ಶುರು ಮಾಡೋಣ. ಒಂದು ಶುಭ್ರವಾಗಿರ್ತಕ್ಕಂಥ ಮಣೆ ಮೇಲೆ ನಾವು ಈ ರೀತಿಯಾಗಿ ಯಂತ್ರವನ್ನು ರಚನೆ ಮಾಡ್ಕೊಬೇಕು. ನೀವು ಗಮನದಲ್ಲಿಟ್ಕೊಬೇಕು, ಪ್ರತಿ ವಾರನೂ ಕೂಡ ನಂಬರ್ಗಳು ಬದಲಾಗದಂತೆ ಇದೇ ಆರ್ಡ್ರಲ್ಲಿ ನಂಬರ್ಗಳನ್ನ ಬರ್ಕೊಂಡು ನಾವು ನಂತರ ಒಂದೊಂದು ಬಾಕ್ಸ್ ಮೇಲೂ ಕೂಡ ಒಂದೊಂದು ಕಾಯಿನ ಇರಿಸ್ತಾ ಬರಬೇಕು. ನೀವು ಗಮನದಲ್ಲಿಟ್ಕೊಳ್ಳಿ, ಪ್ರತಿ ವಾರನೂ ಅದೇ ಕಾಯಿನ್ಗಳನ್ನ ಉಪಯೋಗಿಸ್ಬೇಕು. ನಂತರ ಒಂದು ದೀಪವನ್ನು ಹಚ್ಚಿಟ್ಟು ಕುಂಕುಮ, ಅರಿಶಿಣ, ಗಂಧಾಕ್ಷತೆ ಎಲ್ಲದನ್ನು ಇಟ್ಟು ದೀಪಕ್ಕೆ ಪೂಜೆ ಮಾಡಿದ ಮೇಲೆ ಇವಾಗ ಯಂತ್ರವನ್ನು ಪೂಜೆ ಮಾಡಬೇಕು. ಯಂತ್ರವನ್ನು ಕೂಡ ಎಲ್ಲ ಸಾಮಗ್ರಿಗಳನ್ನು ಅಂದರೆ ಕುಂಕುಮ, ಅರಿಶಿಣ, ಅಕ್ಷತೆ, ಗಂಧ, ವಿಭೂತಿ ಎಲ್ಲದನ್ನು ಇಟ್ಟು ಪೂಜೆ ಮಾಡಬೇಕು. ಪ್ರತಿ ವಾರನೂ ಕೂಡ ಕೆಂಪು ಹೂಗಳಿಂದಲೇ ಪೂಜೆ ಮಾಡಬೇಕು. ಒಂದೊಂದು ಬಾಕ್ಸಲ್ಲೂ ಕೂಡ ಒಂದೊಂದು ಕೆಂಪು ಹೂಗಳನ್ನು ಇಡಬೇಕು. ಇದಾದಮೇಲೆ ನಾವು ಪೂಜೆ ಎಲ್ಲ ಮುಗಿದ ಮೇಲೆ ಒಂದೊಂದು ಬಾಕ್ಸ್ ಮೇಲೂ ಕೂಡ ಬೆರಳಿಟ್ಟುಕೊಂಡು ಈ ಮಂತ್ರವನ್ನು ಭಕ್ತಿಯಿಂದ ಪಠಿಸಬೇಕು. ನಿಧಾನವಾಗಿ ಕೇಳಿಸ್ಕೊಳ್ಳಿ.
ಓಂ ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯಾಧಿಪತಯೇ ಧನಧಾನ್ಯ ಸಮೃದ್ಧಿಂ ಮೇ ದೇಹಿ ದಾಪಯ ಸ್ವಾಹ.
ಈ ರೀತಿಯಾಗಿ 9 ಬಾಕ್ಸ್ಗಳಲ್ಲೂ ಕೂಡ ಬೆರಳಿಟ್ಕೊಂಡು ಮಂತ್ರವನ್ನು ಹೇಳಿದ ಮೇಲೆ ಕರ್ಪೂರದಿಂದ ಆರತಿ ಮಾಡಿ ನೈವೇದ್ಯ ಮಾಡಿ.
ನೋಡಿದ್ರಲ್ಲ, ಇದಾಗಿತ್ತು ಕುಬೇರ ಯಂತ್ರ ಪೂಜೆ. ನಿಜವಾಗ್ಲೂ ತುಂಬ ತುಂಬ ಬೆನಿಫಿಟ್ ಇದೆ ಈ ಪೂಜೆಯನ್ನು. ನೀವು ಕೂಡ ಮಾಡಿ ಕುಬೇರ ಮತ್ತು ಮಹಾಲಕ್ಷ್ಮಿಯವರ ಅನುಗ್ರಹ ಪಡೆಯಿರಿ ಅಂತ ಹೇಳ್ತಾ ಧನ್ಯವಾದ.